ನಮಸ್ಕಾರ ರೀ ಫ್ರೆಂಡ್, ಇದು ನೋಡ್ರಿ ಎಷ್ಟು ಅದ್ಭುತವಾದ ನರಸಿಂಹ ಗವಿ ಗುಹೆ ಭಾಳ ಒಳಗಿದೆ ರೀ. ಇದು ಏನರ 1 ಕಿಲೋಮೀಟರ್ ಒಳಗೆ ಗುಹೆ ಇದೆ. ಪೂರಾ ನೀರಲ್ಲೇ ಹೋಗ್ಬೇಕು ರೀ. ನೋಡ್ರಿ ಎಷ್ಟು ಚೆನ್ನಾಗಿದೆ. ನೀವು ಬರ್ರಿ, ಭೇಟಿಯಾರಿ, ನೋಡ್ರಿ, ನರಸಿಂಹ ದೇವರ ದರ್ಶನ ಮಾಡಿ. ಒಳಗೆ ನಾವು ನೀರಲ್ಲಿ ಹೋಗ್ತಾ ಇದ್ದೇವೆ. ನೋಡ್ರಿ ಯಾವ ಥರ ನೀರವ, ತುಂಬ ನೀರು ಜಾಸ್ತಿ. ನೋಡ್ರಿ ಪೂರಾ ನೀರು, ಕುತ್ತಿಗೆ ನೀರವ. ನಾವು ಹೋಗ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿದೆಯಪ್ಪ ಅಂತಂದ್ರೆ ಇಲ್ಲಿ ತುಂಬ ಚೆನ್ನಾಗಿದೆ. ನೀವು ಬನ್ನಿ, ಭೇಟಿ ಮಾಡಿ. ಎಲ್ಲಿ ಬರ್ತಪ್ಪ ಅಂದ್ರೆ bidar ಡಿಸ್ಟಿಕ್ಕು, ಬಿದಾರಲ್ಲೇ ಬರುತ್ತೆ ಇದು. ವಿಷ್ಣು ಭಗವಾನ ನರಸಿಂಹ ಅವರು ಇಲ್ಲಿ ಈ ಗವಿ ಒಳಗೆ ಹೋಗಿದ್ದಾರೆ. ಅವರ ಒಂದು ಪೂಜ್ಯ ಸ್ಥಳವಾಗಿದೆ. ನೀವು ಬನ್ನಿ, ಭೇಟಿಯಾಗಿ ನೋಡ್ರಿ ಯಾವ ಥರ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡ್ರಿ ನಾವು ಹೋಗ್ತಾ ಇದ್ದೀವಿ, ಬರ್ತಾನೆ ಇಲ್ಲ ರೀ. ತುಂಬ ದೊಡ್ಡದು. ನೋಡ್ರಿ ಇಲ್ಲಿ ಯಾವ ಥರ ನೀರಲ್ಲಿ ಆಡ್ತಾ ಇದ್ದಾನೆ ಅವನು. ಓ ತುಂಬ ಚೆನ್ನಾಗಿದೆ. ಹೋಗ್ತಾ ಇದ್ದೀವಿ, ಇನ್ನೂ ಬರ್ತಾ ಇಲ್ಲ ತುಂಬ. ನೋಡ್ರಿ ನಾನು ಹೋಗ್ತಾ ಇದ್ದೀನಿ, ಇವರೆಲ್ಲ ನನ್ನ ಮುಂದೆ. ಜನಗಳು ಯಾವ ಥರ ಬರ್ತಾ ಇದ್ದಾರೆ ಗೋಡೆ ಹಿಡ್ಕೊಂಡು. ಇಲ್ಲಿ ನೋಡ್ರಿ, ಇಲ್ಲಿ ಸ್ವಲ್ಪ ಸಪೋರ್ಟಿಗಾಗಿ ಇದು ಹಾಕಿದ್ದಾರೆ, ಎಲ್ಲ ಒಂದು ರಾಡ್ ಹಾಕಿದ್ದಾರೆ ನೋಡ್ರಿ. ಇಲ್ಲಿ ಒಂದು ಸ್ವಲ್ಪ ಸಪೋರ್ಟ್ ಇದೆ. ಚಿಕ್ಕ ಹುಡುಗರು ಒಳಗೆ ಹೋಗಂಗಿಲ್ಲ, ಒಳಗೆ ಮುಳುಗಿ ಬಿಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ನೋಡ್ರಿ ದೇವರು ಬರ್ತಾ ಒಳಗೆ ವಿಡಿಯೋನು ಮಾಡಿಬಿಡಲ್ಲ, ಆದರೂ ವಿಡಿಯೋ ಮಾಡಿದ್ದೀನಿ ನಾನು. ವಿಡಿಯೋ ನೀವು ನೋಡಿ, ಹಾಗೆ ಲೈಕ್ನು ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಜರೂರು. ಇದೇ ಥರ ನಮ್ಮ ವಿಡಿಯೋ ಬರ್ತಾವ್ರಿ. ನೋಡಿ ಹೇಗಿದೆ. ಇಲ್ಲಿ ಆಯ್ತು ದೇವರು ದರ್ಶನ ಮಾಡೋದೇ, ಆದರೆ ಇಲ್ಲಿ ವಿಡಿಯೋ ಮಾಡಿಬಿಡಲ್ಲ ನೋಡ್ರಿ. ನಾನು ಇಲ್ಲಿಗೆ ಬಂದ್ ಮಾಡೋಕ್ಕಾಗುತ್ತೆ ಅಂದ್ರೆ ಇಲ್ಲಿ ಪೂಜಾರಿಗಳು ವಿಡಿಯೋ ಮಾಡಿಬಿಡಲ್ಲ. ಓ ದೇವ್ರದ್ದು ಹತ್ರ ಬಂದಿದೆ ಇವಾಗ ನೋಡ್ರಿ. ನೋಡ್ರಿ ಎಲ್ಲ ನಮ್ಮ ಕರ್ನಾಟಕ ಜನಗಳೇ ಯಾವ ಥರ ಇದೆಯಪ್ಪ, ತುಂಬ ಚೆನ್ನಾಗಿದೆ. ನೀವು ಬಂದು ಭೇಟಿ ಮಾಡಿ, ದರ್ಶನ ಮಾಡಿ. ಇಲ್ಲಿದೆ ನೋಡ್ರಿ, ದೇವರ ದರ್ಶನ ಮಾಡ್ತಾ ಇದ್ದಾರೆ. ಆದರೆ ನಾನು ಇವಾಗ ಬಿಡಬೇಕಾಗುತ್ತೆ. ಓಹೋ ಮಾಡಿಬಿಡ್ತಾ ಇಲ್ಲ, ಬೇಡ ಅಂತ ಇದ್ದಾರೆ ಇವಾಗ ನನಗೆ.